ಪಂಚಪೀಠಗಳ ಬಗ್ಗೆ ಉಲ್ಲೇಖವನ್ನ ಮಾಡ್ತಾ ಇದ್ದೀರಿ. ಸಭೆಗಳಲ್ಲಿ ಮತ್ತು ಸುದ್ದಿಗೋಷ್ಠಿಗಳಲ್ಲಿ ಪಂಚಪೀಠಗಳ ವಿಚಾರಗಳನ್ನ ನೀವು ಮಾಡ್ತಾ ಇದ್ದೀರಿ. ಪಂಚಪೀಠಗಳು ಬಸವಣ್ಣನವರನ್ನ ವಿರೋಧ ಮಾಡಿರುವುದು ಸತ್ಯ, ಅದನ್ನು ನಾನು ಕೂಡ ಒಪ್ಪಿಕೊಳ್ತೇನೆ. ಎಷ್ಟೋ ಸಾರಿ ಬಸವಣ್ಣನವರ ಫೋಟೋ ತೆಗೆದ ಮೇಲೆ ನಾವು ಹೋಗ್ತೀವಿ ಅನ್ನುವಂತಹ ಮಾತುಗಳನ್ನ ಅವ್ರು ಆಡಿದ್ದನ್ನು ಕೂಡ ಈ ಸಮಾಜ ಮರೆತಿಲ್ಲ ಅಂತಕ್ಕಂಥದ್ದು ಕೂಡ ಸತ್ಯ ಅಂತಕ್ಕಂಥದ್ದು. ಆದ್ರೆ ಅದು ತಪ್ಪು ಅನ್ನುವಂತಹದ್ದನ್ನು ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಆಚಾರ್ಯರು, ಶರಣರು, ಉಳಿದೆಲ್ಲ ಮಹಾಸ್ವಾಮಿಗಳು ಬಹಳ ದೊಡ್ಡ ಕೊಡುಗೆಯನ್ನು ಈ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಆಸೆ ಇಷ್ಟೇ. ಈಗ ಪಂಚಾಚಾರ್ಯರು ಕೂಡ ಕಾಲಕ್ಕೆ ಸ್ವಲ್ಪ ಆದ್ರೂ ಬದಲಾವಣೆ ಆಗಬೇಕು ಅಂತೇಳಿ ಹೇಳಲಿಕ್ಕೆ ನಾನು ಪಂಚಾಚಾರ್ಯರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ ಅಂತಕ್ಕಂಥದ್ದು. ಪಂಚಾಚಾರ್ಯರ ಕೆಲವು ತಪ್ಪು ನಿರ್ಧಾರಗಳು ಈ ಸಮಾಜದ ವಿಘಟನೆಗೆ ಕಾರಣ ಆಗಿದೆ ಅಂತಕ್ಕಂಥದ್ದು ಈಗ ಸದ್ಯಕ್ಕೆ ಎಲ್ಲ ಶಿವಾಚಾರ್ಯರಿಗೆ, ಎಲ್ಲ ಆ, ಸ್ವಾಮಿಗಳಿಗೆ ಮತ್ತು ಸಮಾಜಕ್ಕೂ ಕೂಡ ಅರಿವಾಗಿದೆ. ಪಂಚಪೀಠಗಳು ಕೂಡ ಬದಲಾವಣೆ ಆಗುವ ಕಾಲ ಇದು ಅತ್ಯಂತ ಸನ್ನಿಹಿತವಾಗಿದೆ ಅಂತಕ್ಕಂಥದ್ದು. ಶೀಘ್ರದಲ್ಲಿ ಪಂಚಪೀಠಗಳು ಸಮಾಜದ ಹಿತಕ್ಕಾಗಿ, ಸಮಾಜದ ಏಕತೆಗಾಗಿ ಕೇವಲ ಅವತ್ತಿನ ಹತ್ತೊಂಬತ್ತನೇ ತಾರೀಕಿನ ಸಭೆಗೆ ಬಂದರೆ ಸಾಲದು, ಪಂಚಪೀಠಾಧೀಶ್ವರರು ಅವತ್ತಿನ ಸಭೆಗೆ ಬಂದರೆ ಸಾಲದು. ಆದರೆ ನೀವು ಮಾನಸಿಕವಾಗಿ ಬದಲಾವಣೆ ಆಗೋದ್ರಿಂದ ಸಮಾಜ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನ ಅವ್ರಿಗೂ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ ಅಂತ.